ಈಗ ಅಲ್ಲಿ ನಾನು ಇದು ಯಾಕೆ ನಡೆದಿದೆ ಅಂತ ಗೊತ್ತಿಲ್ಲ ನನಗೆ ರೌಡಿ ಶೀಟರ್ ಆಗಿದ್ದ ಅಂತ ಹೇಳ್ತಾರೆ ನಾನು ನೋಡಬೇಕು ಅದನ್ನ ಇನ್ನೂ ಮರ್ಡರ್ ಆಗಿದೆ ಪೊಲೀಸ್ನವ್ರಿಗೆ ನಿನ್ನೆ ಮಾತಾಡಿದೆ ನಿನ್ನೆ ಮಾತಾಡಿದಾಗ ಲಾಂಡ್ ಆರ್ಡರು ಎ ಡಿ ಜಿ ಪಿ ಇದ್ದಾರಲ್ಲ ಅವ್ರನ್ನ ಕಳಿಸಿದೀವಿ ಅಲ್ಲಿ ಹೋಗಿ ನೋಡಪ್ಪ ಏನಾಗಿದೆ ಅಂತ ನೋಡಬೇಕು ಅಂತ ಯಾಕೆ ಮರ್ಡ್ರಾಗಿದೆ ಏನು ಕಾರಣ ಇವೆಲ್ಲ ಗೊತ್ತಿಲ್ಲ ನನಗೆ ಯಾರು ಮಾಡಿದ್ದಾರೆ ಅದಕ್ಕೆ ಕೂಡಲೇ ಅಕ್ಯೂಸ್ಡ್ ಯಾರ್ಯಾರ ಆಗಲಿ ಮನುಷ್ಯನ ಪ್ರಾಣ ಭಾಳ ಮುಖ್ಯ ಅದಕ್ಕೋಸ್ಕರ ಕೂಡ್ಲೇ ಅಪರಾಧಿಗಳನ್ನು ಪತ್ತೆ ಕೆಲಸ ಮಾಡಬೇಕು ಅವ್ರನ್ನ ದಸ್ತಗಿರಿ ಮಾಡಬೇಕು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳಿದ್ದೀನಿ ಯಾ ಪ್ರೀಪ್ಲಾಂಡೋ ಪ್ರೀಪ್ಲಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ ಇದು ವಿಚಾರ ಗೊತ್ತಿಲ್ಲ ಇನ್ನು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ ಬಿ ಜೆ ಪಿ ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ ಸಿ ನಾನು ಬಿ ಜೆ ಪಿಯವ್ರನ್ನ ಯಾವಾಗಲೂ ಕೂಡ ನೋಡಪ್ಪ ನಾವು ಹಿಂದೂ ಹಾಗಾದರೆ ಈಗ ಒಂದು ಹದಿನೈದು ದಿನಗಳ ಒಂದು ವಾರದ ಹಿಂದೆ ಬಲ್ಗಾಮ್ನಲ್ಲಿ ನಡೀತಲ್ಲ ಅದಕ್ಕೆ ಏನು ಹೇಳ್ತಾರೆ ಆ ಪ್ರಧಾನಮಂತ್ರಿ ಹೋಗಿದ್ದಾರಾ ಇಪ್ಪತ್ತಾರು ಜನ ಸತ್ತೋದ್ರು ಹೋದರು ಉಗ್ರರು ದಾಳಿ ಮಾಡಿ ಅವ್ರ ಮೇಲೆ ಸೂಟ್ ಮಾಡಿದ್ರು ಪ್ರಧಾನಮಂತ್ರಿ ಹೋದ್ರ ಈಟ್ನಾಂಟೆ ಫೇಲ್ಯೂರ್ ಆಫ್ ದಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಲ್ಯಾಬ್ಸಲ್ಲಿ ಹೋಯ್ತು ಅಲ್ಲಿ ನಾನು ಕೇಳಿದೆ ನಮ್ಮ ಒಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ ಅವ್ರು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ ಒಬ್ಬ ಸೆಕ್ಯೂರಿಟಿ ಯಾರೂ ಇಲ್ಲ ಅಂತಂದರೆ ಏನು ಅರ್ಥ ಭಾಳಷ್ಟು ಜನ ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ ಅಂಥ ಸ್ಥಳದಲ್ಲಿ ಪೊಲೀಸ್ನವರು ಇರಬೇಕಾ ಬೇಡ ಹಾಂ ಪೊಲೀಸ್ನವರೇ ಇರಲಿಲ್ಲ ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ ಏನು ಮಾಡೋಕ್ಕಾಗಲ್ಲ ಯಾ ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ ಕರೆ ಹಾಕ್ತ ಮಾಡ್ತಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು ಹೌದು ನನಗೂ ಬಂದಿದೆ ಸರ್ ಇನ್ನೊಂದು ಸರ್ಕಾರ ಬಂದ ಮೇಲೆ ಪ್ರತಿ ಸಾರಿ